ಅಮ್ಮನಿದ್ರೆ. ಹೇ ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ, ತುಂಬ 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 ಚಂದ ಇದ್ದೇನೆ. ನೀವು ಕೂಡ ಚಂದ ಇರ್ತೀರಿ ಅಂತ ಅನ್ಕೊಳ್ತೇನೆ. ಎಲ್ಲರೂ ಹೇಗಿದ್ದೀರಿ? ನಂಗೆ ಗೊತ್ತುಂಟು, ಎಲ್ಲರೂ ಆಬ್ವಿಯಸ್ಲಿ ಚಂದ ಇರ್ತೀರಿ. ಬಟ್ ಈಗ ಕೋಲ್ಡ್ ವೆದರ್ ಇರೋದ್ರಿಂದ ಸ್ವಲ್ಪ ಎಲ್ಲ ಇರ್ತದೆ. ಅದಿರಲಿ, ಇಷ್ಟು ದಿನ ಎಂತಕ್ಕೆ ವ್ಲಾಗ್ ಮಾಡಲಿಲ್ಲ ಮೇಡಮ್ ಅಂತ ಹೇಳಿ ಎಲ್ರಿಗೂ ಮಂಡೆಲುಂಟು ಅಲ್ಲವಾ? ಓಕೆ, ಇಷ್ಟು ದಿನ ಎಂತಕ್ಕೆ ವ್ಲಾಗ್ ಮಾಡ್ತಾ ಮಾಡಲಿಲ್ಲ ಮೇಡಮ್, ಮತ್ತು ಎಂತಕ್ಕೆ ನೀವು ವಿಡಿಯೋ ಮಾಡ್ತಾ ಇಲ್ಲ ಹೇಳಿ ಹೇಳಿ ಅಂತ ಎಷ್ಟೊಂದು ಜನ ಮೆಸೇಜ್ ಕಳಿಸಿದ್ದೀರಿ, ಕಮೆಂಟ್ಸು ಸಹ ಮಾಡಿದ್ದೀರಿ. ಒಂದೇ ಒಂದು ರೀಸನ್, ಸತ್ಯ ಹೇಳಬೇಕು ಅಂದರೆ ನಾನು ಇಲ್ಲಿಂದ ಸಹ ನನಗೆ I am not well, ಇಲ್ಲಿಂದ ಸಹ not well, and ನನ್ನ ಬಾಡಿ ಕೂಡ not well. ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ, ಮಂಡೆನೂ ಸಮ ಸ್ವಲ್ಪ ಓಡಾಡ್ತಾ ಇರಲಿಲ್ಲ. ಆಬ್ವಿಯಸ್ಲಿ ಅದು ಓಡಾಡೋದಿಲ್ಲ, ಆದರೂ ಕೂಡ ಸ್ವಲ್ಪ ಸ್ಟ್ರೆಸ್ಸು, ಟೆನ್ಷನು, ಇನ್ನೊಂದು ಮಣ್ಣು ಮಸಿ ಎಲ್ಲ. ಆಮೇಲೆ ಹಾಗೆಯೇ ಸ್ವಲ್ಪ ಸ್ವಲ್ಪ ಎಲ್ಲ ಜಾಸ್ತಿನೇ ಹುಷಾರಿರಲಿಲ್ಲ, ಹೆವಿ ಜ್ವರ ಇತ್ತು, ಕೆಮ್ಮು, ವಾಮಿಟಿಂಗ್ ಎಲ್ಲ ಇತ್ತು. ಸೊ ಇವಾಗ ಆಲ್ಮೋಸ್ಟ್ ಆಲ್ಮೋಸ್ಟ್ ರಿಕವರ್ ಆಗಿ ಮತ್ತೆ ಬಂದಿದ್ದೇನೆ. ಈಗ ನಾನು ಸ್ವಲ್ಪ ವಾಯ್ಸ್ ಡೌನೇ ಮಾಡ್ತೇನೆ, ಎಂತಕ್ಕಂದರೆ ಎಂತಕ್ಕಂದರೆ ಜಾಸ್ತಿ ಗಟ್ಟಿ ಕಿರ್ಚ್ಲಿಕ್ಕೆ ಆಗೋದಿಲ್ಲ. ಕಿರ್ಚಾಡ್ಕೊಂಡ್ರೆ ಜಾಸ್ತಿ ಗಟ್ಟಿ ಮಾತಾಡಿದ್ರೆ ನನಗೆ have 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 ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನಾನು ನಿಧಾನ ಮಾತಾಡ್ತೇನೆ, ಕಿವಿ ಕೊಟ್ಟು ಕೇಳಿ ಇವತ್ತಿಂದ, ಆಯ್ತಾ? ಕೇಳಲೇಬೇಕಲ್ವಾ, ಯಾಕಂದರೆ ನಾನು ಮಾತಾಡೋದಲ್ಲ, ನಮ್ಮ ಅಮ್ಮನ ಅಡುಗೆ ಆಗ್ತುಂಟು ಒಳಗಡೆ, ಗೊತ್ತುಂಟಾ ನಿಮಗೆ? ಒಂದು ಕಾಮಿಡಿ ಹೇಳ್ತೇನೆ, ಎಂತ ಗೊತ್ತುಂಟಾ? ನಾನು ಚಿಕನ್ ಅಂಗಡಿಗೆ ಹೋದಿದ್ದೆ, ಮೊನ್ನೆ ಹೋಗಿದ್ದೆ. ಅವಾಗ ಎಂತಾಯ್ತಪ್ಪ ಅಂದರೆ, ಚಿಕನ್ ಅಂಗಡಿಯಲ್ಲಿ ಚಿಕನ್ ತಕ್ಕೊಂಡಿದ್ದೆ. ಎಷ್ಟದು ಅಂದರೆ, ಮಾಂಸ ತೆಕ್ಕೊಂಡ್ರೆ, ಬರೀ ಮಾಂಸ ಆಲ್ರೆಡಿ ರೆಡಿ ಮಾಡಿರ್ತಾರಲ್ಲ, ಅದು ಮಾಂಸ ತೆಕ್ಕೊಂಡ್ರೆ ಕೆ ಜಿಗಿಂತ ಇಷ್ಟ ಅಂತ ಇರ್ತದೆ, ಪ್ರೈಸ್ ಜಾಸ್ತಿ ಇರ್ತದೆ, ಕೆ ಜಿಗಿಂತ ಇಷ್ಟ ಅಂತ ಇರ್ತದೆ. ಬಟ್ ನಾವು ತೆಕ್ಕೊಳ್ಳೋದು ಹೇಗೆ ಗೊತ್ತಾ, ಇಡೀ ಕೋಳಿ ತೆಕ್ಕೊಳ್ಳೋದು, ಆಯಿತಾ? ಇಡೀ ಕೋಳಿ ತೆಕ್ಕೊಂಡಾಗ ಅದರದ್ದು ಕಾಲು, ಮಂಡೆ ಎಂತ ಉಂಟು ಅದೆಲ್ಲ ಹಾಕಿ ಕೊಡ್ತಾರೆ ನಾರ್ಮಲ್ ಆಗಿ. ಬಟ್ ನನ್ನ ಫೇವ್ರೆಟ್ ಚಿಕನಲ್ಲಿ, ಫಿಶಲ್ಲಿ ನನಗೆ ಮಂಡೆ ಇಷ್ಟ ಜಾಸ್ತಿ. ಬ ಚಿಕನಲ್ಲಿ, ಫಿಶಲ್ಲಿ ಮಂಡೆ ಜಾಸ್ತಿ ಇಷ್ಟ. ಚಿಕನ್ನಲ್ಲಿ ನನಗೆ ಇಷ್ಟ ಅಂದರೆ, ಹೆವಿ ಇಷ್ಟ ಅಂದ್ರೇ ಲೆಗ್ ಪೀಸ್. ಆ ಬೋನಲ್ಲಿರೋದು ಚಂದ, ತಿನ್ನುವಾಗ ಅದೆಷ್ಟು ಚಂದ ಇರ್ತದೆ ಅಂದರೆ ಇರ್ತದೆ, ಓಕೆನಾ? ನಾನು ಅದಕ್ಕೋಸ್ಕರನೇ ಇಡೀ ಚಿಕನ್ ತರಲಿಕ್ಕೆ ಹೇಳೋದು. ಇಡೀ ಚಿಕನ್ ತಂದಾಗ ನಾರ್ಮಲಾಗಿ ಕೋಳಿಗೆ ಎಷ್ಟು ಕಾಲಪ್ಪ, ಎರಡು ಕಾಲು ಅಲ್ವಾ, ಎರಡು ಕಾಲು ಇರಬೇಕು. ಬಟ್ ಮನೆಗೆ ಬಂದು ನೋಡ್ತೇನೆ, ಅಮ್ಮ ರಿಪೇರಿ ಮಾಡುವಾಗ ಕೋಳಿಗೆ ಕಾಲಿಲ್ಲ, ಒಂದು ಸಹ ಕಾಲೇ ಇಲ್ಲ. ನನಗೆ ಟೆನ್ಷನ್ ಆಗಿ ಹೋಯ್ತು, ಊಟ ಮಾಡಲಿಕ್ಕೆ ಸಹ ಬೇಡ ನನಗೆ, ಅದು ಕೋಳಿ ಕಾಲಿದ್ರೆ ಮಾತ್ರ ಒಂಚೂರು ಊಟ ಮಾಡುವಂಥ ಮನಸ್ಸು ಮನಸ್ಸಾಗೋದು. ಆ ದಿನ ಊಟ ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ, ಎಂತ ಮಾಡೋದು ಗೊತ್ತಿಲ್ಲ. ಮತ್ತೆಂತ ಮಾಡಿದೆ ಹೇಳಿ, ನೆಕ್ಸ್ಟ್ ದಿನ ನೆಕ್ಸ್ಟ್ ಅಲ್ಲಿಗೆ ಹೋದಾಗ, ಚಿಕನ್ ತರ್ಲಿಕ್ಕೆ ಹೋದಾಗ ಎಂತ ಮಾಡಿದೆ ಗೊತ್ತುಂಟ? ತುಂಬ ಜನ ಇದ್ರು ಆಯ್ತಾ. ಆ ದಿನ ಮೇ ಬಿ ಸಂಡೇ ಅನಿಸ್ತದೆ.
ತುಂಬ ಜನ ಇದ್ದರು ಅಲ್ಲಿ ಚಿಕನ್ ಅಂಗಡಿಯಲ್ಲಿ. ನಾನು ಸುಮ್ಮನೆ ಹೊರಗಡೆ ನಿಂತಿದ್ದೆ. ಕೇಳುದಾ ಬೇಡವಾ ಕೇಳುದಾ ಬೇಡವಾ, ಸುಮ್ಮನೆ ನನ್ನ ಮನಸ್ಸಲ್ಲಿ ಇದ್ದರೆ ನನಗೇನೆ ಅದು ಕೊರಿಯೋದಲ್ಲ, ಟೆನ್ಷನ್ ಅಲ್ಲ. ಅದು ಬಿಟ್ಟು ಬಾಯಿ ಬಿಟ್ಟು ಹೇಗೆ ಕೇಳಿದರೆ ಹೇಳಿದರೆ ಮುಗ್ದೆ ಹೋಯ್ತು ಅಲ್ಲಿಗೆ. ಸೊ ನಾನು ಎಂತ ಮಾಡಿದೆ ಅಂದರೆ ಅವ್ರ ಹತ್ರ ಕೇಳಿದೆ, ಅಂಕಲ್ ಅಂತ ಕರೆದೆ. ಹಾಂ ಹೇಳುಮಾ ಅಂದರು. ಅದಕ್ಕೆ ಎಂತ ಹೇಳಿದೆ ಗೊತ್ತುಂಟಾ, ಅಂಕಲ್ ನಿಮ್ಮ ಅಂಗಡಿಯಲ್ಲಿ ಕೋಳಿಗೆಲ್ಲ ಕುಷ್ಠರೋಗ ಉಂಟಾ ಕೇಳಿದೆ. ಅದಕ್ಕೆ ಅಂಕಲ್ ಹೇಳಿದರು ಹೇ ಅಂದರು. ಅದಕ್ಕೆ ನಾನು ಹೇಳಿದೆ, ಅಂಕಲ್ ನಿಮ್ಮ ಅಂಗಡಿ ಕೋಳಿಗೆಲ್ಲ ಕುಷ್ಠರೋಗ ಉಂಟಾ ಕೇಳಿದೆ. ಎಂತಕ್ಕೆ ಅಂದರು. ಅಲ್ಲ ಮೊನ್ನೆ ಅಷ್ಟು ಕೋಳಿ ತೆಕ್ಕೊಂಡು ಹೋದೆ, ಎರಡು ಕೆ ಜಿ ಎರಡೂವರೆ ಕೆ ಜಿ ಏನೋ ಇತ್ತು, ಅದು ಫುಲ್ ಇಡೀ ಕೋಳಿನೇ ಇತ್ತು. ಅದಕ್ಕೆ ಕಾಲೇ ಇಲ್ಲಲ್ಲ ಅಂಕಲ್, ಒಂದು ಕಾಲಿಲ್ಲಲ್ಲ, ಕುಷ್ಠರೋಗ ಉಂಟಾ ನಿಮ್ಮ ಕೋಳಿಗೆ ಅಂದರು. ಅದಕ್ಕೆ ಉಂಟಲ್ಲ ಎಲ್ಲರೂ ಸಹ ಹೊರಗಡೆ ಇದ್ದವರು ಹ್ಯಾ ನಗಡಿದ್ರು ಆಯ್ತಾ, ಎಲ್ಲರೂ ಸಹ ನಗಡಿದ್ರು. ಹೌದಲ್ಲ, ಮತ್ತೆ ಅವ್ರು ಮೋಸ ಅಲ್ಲ, ನಾವು ಅಷ್ಟು ದುಡ್ಡು ಕೊಟ್ಟು ಆಸೆಯಿಂದ ಕೋಳಿ ತಿನ್ನಬೇಕು ಅಂತ ಹೇಳಿ ತಂದರೆ ಅವರು ಅದನ್ನು ಕೋಳಿದು ಕಾಲೆಲ್ಲ ಇಟ್ಕೊಂಡು ಬೇರೆಯವರಿಗೆ ಕೊಡ್ಲಿಕ್ಕಂತ ಇಟ್ಕೊಳ್ಳೋದು. ಅದಕ್ಕೆ ನಾನು ಹಾಗೆ ಹೇಳಿದೆ ಆಯಿತಾ. ಅದಕ್ಕೆ ಅಯ್ಯೋ ಅದು ನೆನಪಿರಲಿಲ್ಲ, ಅದು ಮಿಸ್ ಆಯಿತು ಅಂದರು. ಆಮೇಲೆ ಕಸ್ಟಮರ್ ಎಲ್ಲ ಹೋದ್ಮೇಲೆ ಹೇಳ್ತಾರೆ, ಅಲ್ಲ ನೀನು ಒಬ್ಳಿದ್ರೆ ಸಾಕ ಅಂತ ಮರ್ಯಾದೆ ತೆಗಿಲಿಕ್ಕೆ ನೀನು ಹಾಗೆಲ್ಲ ಎಲ್ಲರಿದ್ರು ಹೇಳ್ಬಾರ್ದಿತ್ತು ಅಂದರು. ಮತ್ತು ನೀವು ಮಾಡೋದು ಸರಿನಾ, ನಾವು ದುಡ್ಡು ಕೊಟ್ಟು ತೊಗೊಂಡೋದ್ಮೇಲೆ ಅದು ಎರಡು ಕಾಲು ತೆಗ್ದಿಡುದೆ ಅಂತ ನೀವೇ ಕೊಡ್ಬೋದಿತ್ತಲ್ಲ ಅಂತ ಹೇಳಿದೆ ಆಯಿತಾ. ಅದಕ್ಕೆ ಇವತ್ತು ಹೋಗಿ ಚಿಕನ್ ತಂತು ಅವರೆಂತ ಮಾಡಿದ್ದಾರೆ ಗೊತ್ತುಂಟ, ಎಕ್ಸ್ಟ್ರಾ ಆರು ಕಾಲು ಹಾಕಿ ಕೊಟ್ಟಿದ್ದಾರೆ. ನನಗೆ ಇವತ್ತು ಫುಲ್ಲು ಖುಷಿ. ಇವತ್ತು ಕೋಳಿ ತರಲಿಕ್ಕೆ ಹೋಯ್ತು ಬೆಳಿಗ್ಗೆ ಬೇಗ. ಹ್ಞೂ ಅವಾಗ ಅವ್ರಿನ್ನು ಮತ್ತೆ ಕೇಳೋದು ಬೇಡ, ಇವಳದು ಹುಡುಗಿದ್ರೆ ಅಗ್ಲೇ ಬೇಡ ಅಂತ ಏನು ಮೋಸ್ಟ್ಲಿ ಆರು ಕಾಲು ಹಾಕಿ ಕೊಟ್ಟಿದ್ದಾರೆ ಇವತ್ತು. ನನಗೆ ಫುಲ್ ಖುಷಿ. ಇವತ್ತು ಎಷ್ಟೊತ್ತಿಗೆ ತಿನ್ನೋದು ಅನಿಸ್ತಾ ಉಂಟು. ಬೇಗ ಬನ್ನಿ ತೋರಿಸ್ತೇನೆ ನಾನು ಆ ಕಾಲುಗಳನ್ನು, ಕೋಳಿ ಕಾಲುಗಳನ್ನು, ಕೋಳಿ ಕಾಲು ಕೋಳಿ ಕಾಲು ಕೋಳಿ ಕಾಲು. ಒಂದು ನಿಮಿಷ ಇರಿ, ಕ್ವಾರ್ಟರ್ ಕುಡ್ದೊಳ್ತಾರಾಗಿದೆ ನನಗೆ. ಟ್ಯಾಡ್ಯಾವ್ ಟ್ಯಾಡ್ಯಾವ್, ಇನ್ನೆರಡು ಮೂರು ಕಾಲು ಅಡಿಗೆ ಬಿದ್ದಿದೇನೋ. ಯಾರು ಆಸೆ ಬಿಡಬೇಡಿ. ಆಮೇಲೆ ನಾನು ಲೂಸ್ ಮೋಷನಲ್ಲಿ ಮೊದಲೇ ಮೊನ್ನೆ ಜ್ವರ ಸ್ಟಾರ್ಟ್ ಆದಾಗದಿಂದ ಒಂದು ವಾರ ಲೂಸ್ ಮೋಷನಲ್ಲಿಯೇ ಬಿದ್ದಿದ್ದೆ. ಇನ್ನು ಪುನಃ ನನ್ನ ಚಿಕನ್ ನೋಡಿ ಎಲ್ಲ ನೀವು ಮಾಡಬೇಡಿ. ಆ ತೊಡು ಆದರೆ ಆಸೆ ಆದರೆ ಹೋಗಿ ಹೋಗಿ ಚಿಕನ್ ತಂದು ಹ್ಞೂ ಮಾಡಿ ಆಯಿತಾ. ನನ್ನ ಚಿಕನಿಗೆ ನೋ ಕಣ್ಣು, ದೃಷ್ಟಿ ತೆಗಿಬೇಕು ಫಸ್ಟ್ ಆ ಚಿಕನಿದು. ಬೇಡ, ಇಲ್ಲಿಂದ ತೆಗೆದ್ರೆ ಪ್ರಯೋಜನ ಇಲ್ಲ, ಅಲ್ಲಿ ಹೋಗಿ ತೆಗೆದು ನಾನು ಚಿಕನ್. ನಿನ್ನ ಕಣ್ಣು ಯಾರ ಕಣ್ಣು ಬೀಳದೇ ಇರಲಿ. ಆ ಲೆಗ್ ಪೀಸಿಗಂತೂ ಮೊದಲೇ ಬೀಳ್ದಿರಲಿ, ಅದನ್ನ ತಿನ್ನೋದು ನಾನೆಲ್ಲ. ಆಹಾ ಮಾಡಿ ಮಾಡಿ. ಒನ್ ಸೆಕೆಂಡ್. ಓಕೆ, ಕಾಲ್ ಬಂದಿತ್ತು ಅತ್ತಿಗೆದ್ದು, ಮಾತನಾಡಿ ಆಯಿತು ಇವಾಗ. ಓಕೆ, ಇವಾಗ ನೀವು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಕಂಗ್ರ್ಯಾಚುಲೇಷನ್ಸ್, it's celebrations. But ನಂಗಲ್ಲ, ನಮ್ಮ ಚಿಂಟುಗೆ. ಅದೆಂತಕ್ಕೆ ಅಂತ ಹೇಳ್ತೇನೆ ಇರಿ. ಚಿಂಟು ಚಿಂಟು ಈಚೆ ತಿರುಗು ನೀನು, ಈಚೆ ತಿಗ್ಗಳ ನೀನು, ಈಚೆ ತಿಗ್ಗಳ ನೀನು, ಹ್ಞೂ ಈಚೆ ತಿಗ್ಗಳ ನೀನು. ಹ್ಞೂ ಇಲ್ಲ ನೋಡಿ, ಇವಳಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ. ಯಾಯ್ ಯಾಯ್ ಯಾಯ್, ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಆಂಟಿ, ನೀವು ಆಂಟಿ ಆಗ್ತಿದ್ದೀರಿ. ಹೌದು, ನೀವು ಆಂಟಿ ಆಗ್ತಿದ್ದೀರಿ, ಗೊತ್ತುಂಟ ನಿಮಗೆ? ಇಲ್ಲನಾ? ಇಲ್ಲನಾ?
ಹ್ಞೂ ಇವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಎಲ್ಲರೂ. ಎಂತಕ್ಕೆ ಗೊತ್ತುಂಟ, she is pregnant almost. ನಿಮ್ಗೆ ಎಷ್ಟು ತಿಂಗಳಾಗಿದೆ ಮೇಡಮ್ ಹೇಳಿ ಹೇಳಿ ಹೇಳಲ್ಲವಾ? ಹೊಟ್ಟೆ ನೋಡ್ತಿದ್ದೀರಾ? ಹೊಟ್ಟೆಲಿ ಗೊತ್ತಾಗೋದಿಲ್ಲ, ಹಾಗೆಲ್ಲ ನಿಮಗೆ ಗೊತ್ತಾಗೋದಿಲ್ಲ. ಅವ್ರು ಹೊಟ್ಟೆ ನೋಡ್ಕೊಳ್ತಿದ್ದಾರೆ, ಅವ್ರಿಗೆ ಹಾಗೆಲ್ಲ ಗೊತ್ತಾಗೋದಿಲ್ಲ, ಮನಸ್ಸೆಲ್ಲ ಲೆಕ್ಕ ಇಡಲಿಕ್ಕೆ ಗೊತ್ತಾಗೋದಿಲ್ಲ. ಬಟ್ ಅವರು ಲಾಸ್ಟ್ ಫೈನಲ್ ಸ್ಟೇಜಲ್ಲಿದ್ದಾರೆ. ಇವತ್ತು ಇವತ್ತು ಗೊತ್ತಿಲ್ಲ, ಹಾಕಿದ್ರೆ ಹಾಕ್ಬೋದು, ಮರಿ ಆದ್ರೆ ಆಗ್ಬೋದು, ಇಲ್ಲ ನಾಳೆ ನಾಡಿದ್ದಲ್ಲಿ ಬಾಬು ಬರುದಂತೂ ಗ್ಯಾರಂಟಿ. ಅಟ್ಲೀಸ್ಟ್ ನಾ ಹೇಳಿದ್ದೇನೆ, ನನಗೆ ಒಂದು ಮೂರು ನಾಲ್ಕು ಮರಿ ಆದರೂ ಬೇಕು ಹೇಳಿ. ಬಟ್ ಇವರೆಷ್ಟು ಹಾಕ್ತಾರೆ ಗೊತ್ತಿಲ್ಲ ನನಗೆ ಈಗ. ಕ್ಯೂಟ್ ಕ್ಯೂಟ್ ಬಾಬು ಮರಿಗಳು ಬರ್ತಾವೆ, ಚಿಂಟು ಚಿಂಟು ಬರ್ತಾವೆ, ಚಿಂಟು ಚಿಂಟು ಬಾ. ಅವಳು ಆಚೆಗೆ ಹೋದ್ಲು, ಅಮ್ಮ ಚಿಕನ್ ತಂದಿದ್ದಾರಲ್ಲ, ಅಮ್ಮ ಇಲ್ಲಿದ್ದಾರೆ, ಅವಳು ಅಂದಾಜು ಆಚೆಯಿಂದ ಬಂದರು ಅಂತೇಳಿ ಆಚೆ ಓಡಿದ್ದವಳು. ಅಮ್ಮ ಚಿಕನ್ ತಂದಿದ್ದಾರಲ್ಲ ಅದಕ್ಕೆ ಇವತ್ತು ಅಮ್ಮನ ಬಾಲ ಅವಳು. ಬಟ್ ನನಗೆ ಫುಲ್ ಖುಷಿ, ಅವಳು ಪ್ರೆಗ್ನೆಂಟ್, ಇನ್ನು ಎರಡು ಎರಡು ದಿನದೊಳಗಡೆ ಮರಿ ಹಾಕ್ತಾಳೆ ಮರಿ ಹಾಕ್ತಾಳೆ. ಆಮೇಲೆ ನನಗೆ ಆಟ ಆಡ್ಲಿಕ್ಕೆ ಇನ್ನೂ ಸ್ವಲ್ಪ ಜನ ಆಗ್ತಾರೆ. ಬಾಬು ಪಿಯಾವ್ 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 ಅಂತದೆ ಬಂದು, ಪಿಯಾವ್ ಪ್ಯಾಕ್ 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 ಅಂತದೆ, ಚಂದ ಇರ್ತದೆಲ್ಲ. ಈಗ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಬೇಕಿದ್ರೆ ಮೊದಲು ನಮ್ಮಮ್ಮ ಚಿಕನ್ ಮಾಡ್ತಾ ಇರೋದು ಅದನ್ನ ಹೇಳಿದೆಲ್ಲ ಮೊನ್ನೆ ನಂಗೆ ಇಷ್ಟ ಅಂತೇಳಿ ಒಗ್ಗರಣೆ ಪರಿಮಳ ಘಮ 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 ಅಂತ ಬರ್ತಾ ಉಂಟು. ಫಸ್ಟ್ ಅದನ್ನು ಎಲ್ಲ ತಿಂದು ಮಮ್ಮ ಮಾಡಿ ಊಟ ಮಾಡಿ ಹ್ಞೂ ಆಮೇಲೆ ವ್ಲಾಗ್ ನಾವು ಕಂಟಿನ್ಯೂ ಮಾಡುವ, ಆಯಿತಾ? ಒಕ್ಕಿನ ಮುಗಿತು ಆಯಿತು. ಈಗ ನಮ್ಮ ಅಮ್ಮನ ಅಟಿಲು ಆಗ್ತಾ ಹೇ, ಪರಿಮಳ ಬರ್ತಾ ಹೇ. ಇವಾಗ ಚಿಕನ್ ಅಮ್ಮ ದೇತಾ ಹೇ. ಫಸ್ಟ್ ತಿಂದು ಊಟ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡುವ. ಓಕೆ, ಕಾಯ್ತಾ ಇರಿ. ಓಕೆ. ಎಷ್ಟು ಚಂದ. ಊಟ ಆಯಿತು. ಹೀಗೆ ಇತ್ತು ಊಟ, ಹೀಗೆ ಇತ್ತು ಊಟ. ಊಟ ಚಂದ ಆಯಿತು, ತುಂಬ ಹೊತ್ತಾಯ್ತು ಊಟ ಮಾಡಿ ಕುತ್ಕೊಂಡು. ಈಗ ಎಂಥದ ಒಂದು ಬೇರೆ ತಿನ್ನುವಂತ ಆಸೆ ಆಗ್ತಾ ಉಂಟು, ಎಂತ ಅಂತ ಹೇಳ್ತೇನೆ. ಫ್ರಿಜ್ಜಲ್ಲಿ ಅಂಬಡೆ ಹೇ ಅಂಬಡೆ, ಗಟ್ಟಿ ಹೇಳಲಿಕ್ಕಿಲ್ಲ. ಅಮ್ಮ ಕೇಳಿದ್ರೆ ಉಂಟಲ್ಲ ಇವತ್ತು, ಅಮ್ಮ ಮಲಗಿದ್ದಾರೆ, ನಿಧಾನ ಹೋಗಿ ತೆಕ್ಕೊಂಡು ಬರಬೇಕು. ಅಮ್ಮಂಗೆ ಗೊತ್ತಾದರೆ ಮತ್ತೆ ಎಂತ ಇಲ್ಲ, ಮೊದಲೇ ಮೊನ್ನೆಯಿಂದ ಲೂಸ್ ಮೋಷನ್, ಇನ್ನು ಅದನ್ನು ತಿಂದದ್ದು ಗೊತ್ತಾದರೆ ಪಿಶ್ಕ್ಯಾಮ್ ಅಷ್ಟೇ. ಹುಣಸೆ ಅಡ್ರು ತಂದು ನಾಲ್ಕು ಕೊಡ್ತಾರೆ ಇವಾಗ. ನಿಧಾನ ಹೋಗಿ ಫ್ರಿಜ್ಜಲ್ಲಿ ಇದ್ದದ್ದನ್ನು ತೆಕ್ಕೊಂಡು ಬನ್ನಿ ಹೋಗುವ ಬೇಗ. ಅಮ್ಮನಿದ್ರೆ
ಯಾರಾದ್ರೂ ಫ್ರಿಜ್ ಓಪನ್ ಮಾಡಿದ್ದ? ಹಾ, ಎಂತ ಐತೆ ಫ್ರಿಜ್ ಹಂಗೆ?
ಎಂತ ಇಲ್ಲ, ಎಂತ ಇಲ್ಲಮ್ಮ,
ಮತ್ತೆ ಯಾರು ಓಪನ್ ಮಾಡಿದೆ?
ಸುಮ್ಮನೆ.
ಜ್ವಾಗಳ ಕೆಮ್ಮ ಮತ್ತೆ.
ಈಗ ಎಲ್ಲ ತೆಕ್ಕೊಂಡು ಹೋಗುವ ನಾವು. ಅಮ್ಮ ಹೇಳ್ಬೇಕಿದ್ರೆ ಮೊದಲು ಹೋಗುವ. ಗೊತ್ತಾದರೆ ಇವತ್ತು ಕೇಳ್ಕತ್ತಮ್ಮ. ಸಂಜೆ ನೋಡ್ತಾರೆ ಅಮ್ಮ, ಸಂಜೆ ನೋಡಿದರೆ ಪರವಾಗಿಲ್ಲ. ಅಂಬಡೆ ಅಂಬಡೆ ಎರಡು ಅಂಬಡೆ ತೆಕ್ಕೊಂಡೆ. ಉಪ್ಪು ಉಪ್ಪು ಬೇಕು, ಉಪ್ಪು. ಸ್ವಲ್ಪ ಉಪ್ಪು ತೆಕ್ಕೊಂಡು ಹೋಗ್ತೇನೆ. ಕೇಳ್ತಾ ಉಂಟಲ್ಲ, ಸ್ವಲ್ಪ ಉಪ್ಪು ಬೇಕಲ್ಲ, ಉಪ್ಪು ಕೂಡ ತೆಕ್ಕೊಂಡೆ. ಮೆಣಸಿನ ಪೌಡ್ರು ಸಹ ಸ್ವಲ್ಪ ತೆಕ್ಕೊಂಡು ಹೋಗ್ತೇನೆ. Because ಎಲ್ಲ ಇಲ್ಲಿಂದ ಎಲ್ಲ ಡಬ್ಬಿ ಹೊತ್ಕೊಂಡು ಹೋದ್ರೆ ಅಮ್ಮಂಗೆ ಡೌಟ್ ಆಗ್ತದೆ, ಅದಕ್ಕೆ. ಅಂಬಡೆ ತೆಕ್ಕೊಂಡು ಹೋಗುವ ಈಗ. ನನ್ನ ಕೊಲೆ ಆಗ್ತದೆ ಇಲ್ಲ ಅಂದರೆ. ಓಡುವ ಫಸ್ಟು ಫಸ್ಟು ಓಡುವ. ನಮ್ಮಮ್ಮಂಗೆ ಗೊತ್ತಾದರೆ ಅಷ್ಟೇ. ಮನೆ ಹಿಂದ್ಗಡೆ ಹುಣಸೆ ಮಡ್ರ ಮರದ್ದು ಕೋಲುಂಟು, ತಕ್ಕೊಂಡು ಬಂದು ಬಿಡ್ತಾರೆ. ಫಸ್ಟು ಅಂಬಡೆಯನ್ನು ವಾಶ್ ಮಾಡಿ ತರುವ. ಫ್ರಿಜ್ಜಲ್ಲಿ ಇಟ್ಟದ್ದು ಆದರೂ ಸಹ ತೊಳ್ಕೊಳ್ತೇನೆ ಇರಿ ಒಂದು ಸೆಕೆಂಡ್. ಓಕೆ, ತೊಳೆದು ತಂದೆ. ನೀರು ಇಳಿತಾ ಉಂಟು ನೋಡಿ, ತೊಳೆದು ತಂದೆ.
ಒಳ್ಳೆ ಘಮ ಘಮ ಪರಿಮಳ ಬರ್ತುಂಟು. ಬಟ್ ಫುಲ್ ಕಾಯಿ ಬೆಳೆದೋಗಿದ್ದು ಕಾಯಿ ಕಾಯಿ ಇದ್ದರೆ ಒಳ್ಳೆ ಆಗ್ತದೆ. ಇದು ಮಾತ್ರ ಸ್ವಲ್ಪ ಎಂತಾಗಿದೆ ಅಂದರೆ ಹಣ್ಣಾಗ್ಲಿಕ್ಕಾಗಿದೆ, ಆದರೂ ಒಳ್ಳೆ ಉಂಟು. ಇದೀಗ ಚಂದ ತೊಳೆದಿದ್ದೇನೆ. ಇದನ್ನೀಗ ಪ್ಲಾಸ್ಟಿಕ್ ಒಳಗಾಕಿ ಮಾಡ್ತೇನೆ ರೀ. ಒಂದು ನಿಮಿಷ ಒಂದು ನಿಮಿಷ ಆಸೆ ಆಗ್ತದೆ ಮಾರೆ, ಬೇಗ ಬೇಗ ತಿನ್ನಬೇಕು. ಇದು ಮೊಬೈಲ್ ಹೇಗೆ ಇಡೋದು ಗೊತ್ತಾಗೋದಿಲ್ಲ. ಇತ್ತು ಲಗ್ಗಡಿ ಹೋಯ್ತು ಮಾರೆ, ಶಿ ಎಂತ ಆಗಲಿಲ್ಲಲ್ಲ. ಹಬ್ಬ ಜೀವ ಕೈಗೆ ಬಂತು, ಎಂತ ಆಗಲಿಲ್ಲ ಮಾತ್ರ. ಅದೆಂತ ಗೊತ್ತಾ, ನೆಲದ ಮೇಲೆ ಬಿದ್ದರೆ ಹೆದರಿಕೆ ಆಗೋದಿಲ್ಲವ, ಕಲ್ಲು ಮೇಲೆ ಬಿತ್ತಲ್ಲ, ಎಂತ ಆಗಲಿಲ್ಲ. ಓಕೆ, ಕೂತ್ಕೊಳ್ಳೋದಿಲ್ಲ ಅಲ್ಲ ಇದು. ಇರಿ ಒಂದು ಸೆಕೆಂಡ್ ಬಂದೆ. ಹಾಂ, ಫೈನಲಿ ಕುತ್ಕೊಳ್ತು. ಆದರೆ ನಿಮ್ಗೆ ಕಲ್ಲು ಕಾಣಿಸೋದಿಲ್ಲ ಅಲ್ಲ, ಹೇಗೆ ಕಾಣಿಸೋದು? ಅಬಿಟಿಕ್. ಓಕೆ, ನಾನಿದು ಬರೀ ಕಲ್ ಮೇಲೆ ಹಾಕೋದಿಲ್ಲ, ಇದನ್ನು ಪ್ಲಾಸ್ಟಿಕ್ ತಟ್ಟೆ ಒಳಗಡೆ ಹಾಕ್ತೇನೆ. ಇರಿ, ಕಲ್ಲು ಹುಡುಕಿ ತರ್ತೇನೆ, ಒಂದು ಸೆಕೆಂಡ್ ಇರಿ. ಈಗ ಇದನ್ನು ಫಸ್ಟ್ ಚೂರು ಜಜ್ಜಿ ಇದು ಮಾಡ್ಕೊಳ್ತೇನೆ. ಆದ್ರದ್ದು ರಸ ಹಾರ್ತಾ ಉಂಟು. ಅಮ್ಮ ಆಸೆ ಆಗ್ತುಂಟು. ಈಗ ಉಪ್ಪು ಖಾರ ಸಹ ಮಿಕ್ಸ್ ಮಾಡ್ತೇನೆ. ಇಷ್ಟು ಹಾಕೋದಿಲ್ಲ, ಮತ್ತೆ ಉರಿ ಮೂತ್ರ ಸ್ಟಾರ್ಟ್ ಆದರೆ ಕಷ್ಟ ಮಾರೆ. ಆಹಾ, ಒಳ್ಳೆ ಆಯಿತು. ಹ್ಞೂ ಓಕೆ, ಈಗ ಇಲ್ಲಿ ಎಲ್ಲಾದರೂ ತಿನ್ನಬೇಕು. ಮನೆಗೆ ತೆಕ್ಕೊಂಡೋದ್ರ ಮೇಲೆ ಅಷ್ಟೇ. ಹ್ಞೂ, ಇಲ್ಲೇ ಕೂತ್ಕೊಳ್ತೇನೆ. ಅಮ್ಮ ಬೀಳುದಿಲ್ಲಲ್ಲ ಇಲ್ಲಿ ನೋಡಿ.
ಆ ಘಮ ಘಮ, ಸತ್ಯ ಬಾಯಲ್ಲಿ ನೀರು ಇಳಿತುಂಟು. ಸರಿ, ಒಂದು ಸೆಕೆಂಡ್, ಫಸ್ಟ್ ಫೋನ್ ಸರಿ ಇಟ್ಕೊಳ್ಳು, ಅದು ಬಿಟ್ಟರೆ ಮತ್ತೆ ಯಾಕೊಟ್ಟು. ಆಯ್ತು, ಓಕೆ. ಕಷ್ಟಪಟ್ಟು ಕೂತಿದ್ದೇನೆ ನೋಡಿ, ನಾ ಕಾಟಬೇಡಿ. ಓಕೆ, ಹ್ಞೂ ಹಾಂ, ಫೈನಲಿ ರೆಡಿಯಾಗಿದೆ. ಈಗ ತಿಂದು ನೋಡ್ತೇನೆ. ದಯವಿಟ್ಟು ಯಾರು ಆಸೆ ಬಿಡಬೇಡಿ. ಕುಲೆ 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 ಕುಲೆ. ಹ್ಞೂ ಆ ಅಪ್ಪ, ಎಂಥ ಟೇಸ್ಟ್ ಉಂಟು ಗೊತ್ತಾ? ಹ್ಞೂ ಆ ಅಪ್ಪ, ಹ್ಞೂ ಬಟ್ ನಿಜ ತುಂಬ ಚೆಂದ ಉಂಟು. ನೀವು ಸಹ ಟ್ರೈ ಮಾಡಿ ನೋಡಿ. ಅಂಬಡೆ ಸಿಕ್ಕಿದೆ. ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ ಗೊತ್ತಾ ಕಮೆಂಟಲ್ಲಿ, ಅಂಬಡೆ ಕುರಂಟ್ ಅಂಬಡೆ ಕುರಂಟ್ ಅಂತೇಳಿ. ಅಂಬಡೆ ಅಂದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲಲ್ಲ, ಇದುವೇ ಅಂಬಡೆ. ಕುರಂಟ್ ಅಂದರೆ ಅದರೊಳಗಡೆದು ಗೊರಟು, ಇದಕ್ಕೆ ಕುರಂಟ್ ಅಂತ ಕರಿತೇವೆ ತುಳು ಭಾಷೆಯಲ್ಲಿ. ಇದುವೇ ಕುರಂಟು ಒಳಗಡೆ ಇರೋದು, ಅದು ಅಂಬಡೆ. ಇಡೀ ಇರ್ತದಲ್ಲ ಅದು ಅಂಬಡೆ. ಹ್ಞೂ ಆಹಾ ಆಹಾ, ಭಾರಿ ಚೆಂದ ಉಂಟು, ಭಾರಿ ಚೆಂದ ಉಂಟು. ಹ್ಞೂ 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 ನಮ್ಮಮ್ಮ ಈಗ ನೋಡಬೇಕು, ಕೈಗೆ ಎಂತ ಸಿಗ್ತದೆ ಅದರಲ್ಲೇ ಬೆರ್ಸ್ಕೊಂಡು ಬರ್ತಾರೆ. ರೋಡಲ್ಲೆಲ್ಲ ಬೆರ್ಸ್ಕೊಂಡು ಹೋಗ್ತಾರೆ ನಮ್ಮಮ್ಮ ಹೊಡಿಲಿಕ್ಕೆ. ಬಾ, ಸಾರ್ಥಕ, ಖುಷಿ. ಎಲ್ಲ ತೊಳೆದಿಡ್ಬೇಕು, ಇಲ್ಲ ಸಂಜೆ ಸಿಗಾಕೊಳ್ಳೋದು. ಅಲ್ಲ, ಸಿಗಾಕೊಳ್ಳೋದು ನನ್ನ ವ್ಲಾಗ್ ನೋಡಿದಾಗ ಸಿಗಾಕೊಳ್ಳೋದು ಗ್ಯಾರಂಟಿ. ಬಟ್ ತೊಳೆದಿಡ್ಲಿಲ್ಲ ಅಂದರೆ ಅದರಲ್ಲಿ ನಾಲ್ಕು ಪೆಟ್ಟು ಜಾಸ್ತಿ ಬೀಳ್ತದೆ. ಫುಲ್ ಖುಷಿ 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 ಕಾಲ. ಇಲ್ಲಿ ಕಂಜಿ ಬೀಲ, ಇಲ್ಲಿ ಕಂಜಿ ಬೀಲ, ಇಲ್ಲಿ ಕಂಜಿ ಬೀಲ. ಖುಷಿ ಆಯಿತು. ಈಗ ಪ್ಲೇಟ್ ಇಟ್ಟು ಬರುವ ಫಸ್ಟ್. ಮೆಣಸಿನ ಪೌಡ್ರೆಲ್ಲ ಈಗ ಇಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇಡಬೇಕು ಟಕ್ ಅಂತ.
ಅಲ್ಲಿ ಮಲಗಿದ್ದಾರೆ. ಇದೇ ಸ್ವರ್ಗ, ಇದೇ ಪ್ರೀತಿ ಅಂಬಡೆ. ಖುಷಿ ಆಯಿತು. ಏನೋ ಒಂಥರ ಒಂಥರ ತೃಪ್ತಿಯಪ್ಪ. ಅದೆಂಥದ್ದು ಗೊತ್ತಿಲ್ಲ, ಎಂತ ತಿಂದರೆ ಸಹ ಸಾಕಾಗೋದಿಲ್ಲ. ಇನ್ನೂ ಬೇಕು, ಇನ್ನೂ ಬೇಕು, ಎಂಥದ ಬೇಕು, ಎಂಥದ ಬೇಕು, ತಿಂತಾನೆ ಇರಬೇಕು ಅಂತ ಅನಿಸ್ತದೆ. ಬಸ್ರಿ ಮಾತ್ರ ನಾನಲ್ಲ, ನಮ್ಮ ಮೇಡಮ್ ಬಸ್ರಿ ಕೂತಿದ್ದಾರೆ ಈಗ. ಗೂಡೊಳಗಡೆ ಹಾಕಿದ್ದೇನೆ, ಅವ್ರೇನು ಹಾಕ್ತಾರೆ. ನಾಳೆ ನಡೆದು ಮದ್ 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 ಮದುವೆ ಅಲ್ಲ ಮರಿ, ಆಮೇಲೆ ಬಾಬು ಜೊತೆ ಆಟಾಡಲಿಕ್ಕೆ. ಓಕೆ, ಒಂಚೂರು ಕೂತ್ಕೊಳ್ತೇನೆ. ಆದರೂ ಹೇಳೋಷ್ಟು ಖಾರ ಗೊತ್ತಾಗೋದಿಲ್ಲ, ಅಂತಕಂದರೆ ಅದು ಹುಳಿ ಇರ್ತದಲ್ಲ, ಮತ್ತು ಉಪ್ಪು ಸಹ ಹಾಕಿರ್ತಾನಲ್ಲ, ಅದು ಕರೆಕ್ಟಾಗಿರ್ತದೆ ಇರ್ತದೆ. ಹಾಂ, ನಾನಿವತ್ತು ನಿಮ್ಗೆ ಎಂಥದ ಇನ್ನೊಂದು ಎಂಥದ್ದು ಜಾದು ಮಾಡಿ ತೋರಿಸ್ತೇನೆ. ಯಾರಿಗಾದ್ರೂ ಮ್ಯಾಜಿಕ್ ಬೇಕಾ? ನನ್ಗೆ ಗೊತ್ತು, ನನ್ನ ಫ್ಯಾನ್ಸ್ ಎಲ್ಲ ನಾನು ಮಾಡುವ ಮ್ಯಾಜಿಕ್ಕಿಗೇನೇ ಕಾಯ್ತಿರ್ತಾರೆ ಅಂತ. ಅಲ್ಲವಾ ಅಲ್ಲವಾ ಅಲ್ಲವಾ? ಗೊತ್ತುಂಟು. ಒಂದು ನಿಮಿಷ ರೀ, ನಾನು ಹೋಗಿ ಮ್ಯಾಜಿಕ್ ಮಾಡುವಂಥ ವಸ್ತುವನ್ನು ತಕ್ಕೊಂಡು ಬರ್ತೇನೆ. ನೀವು ಅವಾಗ ಖುಷಿ ಪಡಬೇಕು, ನೀವೆಲ್ಲ ಕ್ಲ್ಯಾಪ್ಸ್ ಮಾಡಬೇಕು. ಸುಮ್ಮನೆ ಕುತ್ಕೊಂಡು ಹೀ ಹೀ ನೋಡೋದಲ್ಲ, ಕ್ಲ್ಯಾಪ್ಸ್ ಮಾಡಬೇಕು ಆಯಿತಾ ಎಲ್ಲರೂ ಸಹ. ನೀವೆಲ್ಲ ಅವಾಗ ಗುಡ್ ಗುಡ್ ಅಂತ, ಇಲ್ಲಾಂದರೆ ಎಲ್ಲರೂ ಬ್ಯಾಡ್ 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 ಅಷ್ಟೇ, ಬ್ಯಾಡ್ ಬ್ಯಾಡು ಬ್ಯಾಡು ಅಷ್ಟೇ. ಇರಿ, ತಕ್ಕೊಂಡು ಬರ್ತೇನೆ ಒಂದು ನಿಮಿಷ. ಕುಚ್ಚ ಇಲ್ಲೇ ಬಂದೆ, ತಂದೆ ನೋಡಿ. ನಾನೇ ಕಾಣೋದಿಲ್ಲನಾ? ಟೈ ಇದುವೇ ಮ್ಯಾಜಿಕ್ ಮಾಡಲಿಕ್ಕೆ. ಇದೆಂತಕ್ಕಂತ ತಂದಿಟ್ಟಿದ್ರು ಗೊತ್ತಾ? ನಮ್ಮ ಮನೆಯಲ್ಲಿ ನಾಲ್ಕೇನೋ ತಂದಿಟ್ಟಿದ್ರು. ಎಂತಕ್ಕಪ್ಪ ಅಂದರೆ ಜಾಸ್ತಿ ಮಂಗಗಳು ಬರ್ತಾವಲ್ಲ, ಅದಕ್ಕೆ ಇದು ಅಮ್ಮ ಮೆಣಸಿನ ಹುಡಿ ಹಾಕಿಟ್ಟಿದ್ದಾರೆ. ಮೊದಲೇ ಬಾಯಿ ಖಾರ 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 ಹಾಕ್ತುಂಟು, ಇದನ್ನು ಸಹ ಬಾಯಿಗೆ ಹಾಕಿದ್ರೆ ಆಮೇಲೆ ಆಯ್ತಾ ಅಂತ. ಎಂತ ಮಾಡಿದ್ರು ಗೊತ್ತಾ ಅಮ್ಮ ಮಂಗ ಓಡಿಸ್ಲಿಕ್ಕೆ? ಪುಗ್ಗದೊಳಗೆ ಪುಗ್ಗದ ಒಳಗಡೆ ಮೆಣಸಿನ ಹುಡಿ ಹಾಕಿ ಉಫ್ ಮಾಡಿ ಫುಲ್ ಊದಿ ಮಾಡೆಲ್ಲ ತೆಗೆದಿಟ್ಟಿದ್ದಲ್ಲ ಮಂಗ, ಅಲ್ಲಿ ಕೋಲಿಗೆ ಕಟ್ಟಿಡುದು. ಮಂಗ ಬಂದು ಓಪನ್ ಮಾಡ್ತಾವಂತೆ, ಅವಾಗ ಅದು ಪುಗ್ಗ ಹೊಡಿತದಂತೆ, ಅವಾಗೆಲ್ಲ ಮೆಣಸಿನ ಪೌಡರ್ ಎಲ್ಲ ಹಾರ್ತದಂತೆ, ಅವಾಗ ಅದು ಓಡಿ ಹೋಗ್ತದಂತೆ. ಇದೆಲ್ಲ ಜಸ್ಟ್ ಇಮ್ಯಾಜಿನೇಷನ್, ಎಂತ ಸಹ ಆಗಲಿಲ್ಲ ಮೊನ್ನೆ. ಮಂಗಗಳು ನಮ್ಗಿಂತ ಹುಷಾರಿದ್ದಾವೆ, ಅವುಗಳು ನೋಡಿ ಅಲ್ಲಿಂದ ಹೋಗ್ತವೆ. ಆದರೆ ಮ್ಯಾಜಿಕ್ ನೋಡ್ಲಿಕ್ಕೆ ಯಾರಿಗೆ ಇಷ್ಟ ಉಂಟು ಅವರು ಮಾತ್ರ ನೋಡಬೇಕು. ಆದರೆ ಬಲೂನ್ ಹೊಟ್ಟೆ ಅಂತ ಎಲ್ಲಿ ಅಷ್ಟೇ ಗಾಳಿ ಹೋಗ್ತದೆ. ಮ್ಯಾಜಿಕ್ ಇಷ್ಟ ಇದ್ದವ್ರು ಮಾತ್ರ ಎಲ್ಲ ಕ್ಲ್ಯಾಪ್ ಮಾಡಬೇಕು, ಕ್ಲ್ಯಾಪ್ ಮಾಡಿ. ಹೊಟ್ಟೆ ಮರೆ. ಆ.
ಕಣ್ಣಿಗೆ ಒಂಚೂರು ಖಾರದ ಪುಡಿ ಬಿತ್ತು. ಒಂದು ನಿಮಿಷ ಇರಿ, ಇನ್ನೊಂದು ತಗೊಂಡು ಬರ್ತೇನೆ. ಮತ್ತೆ ಹೇಳಬೇಕು ಅಂದರೆ ನಾನು ಇಡೀ ಮನೆ ಜಂತಳಿಸಿ ಬಂದೆ, ನನಗೆ ಬಲೂನ್ ಸಿಗಲಿಲ್ಲ. ನಿಜ ಹೇಳಬೇಕು, ಆಗ ಇದರಲ್ಲಿ ಮೆಣಸಿನ ಹುಡಿ ನೀವು ನೋಡಿದ್ರಿಲ್ಲ ಕೆಳಗಡೆ ಹಾಕಿದ್ದು, ಕಣ್ಣಿಗೆ ರಟ್ಟಿದ್ದು, ಉರಿ ಬರ್ತಾ ಉಂಟು ಮರೆ. ನನಗೆ ತುಂಬ ಪುಗ್ಗಾಯ್ತು. ನಮ್ಮಮ್ಮ ಎಲ್ಲ ಊದಿ ಊದಿ ಮಂಗಂಗೆ ಇಟ್ಟು ಇಟ್ಟು ಎಲ್ಲ ಖಾಲಿಯಾಗಿದೆ ಈಗ. ಬಟ್ ನನ್ನ ಪ್ರೇಕ್ಷಕ ಅಭಿಮಾನಿಗಳು ಕಾಯ್ತಾ ಇರ್ತಾರೆ ಅಲ್ವಾ, ಅವರಿಗೆ ನಾನು ಮೋಸ ಮಾಡಲಿಕ್ಕೆ ಉಂಟಾ? ಇಲ್ಲ ಅಲ್ವಾ? ಅದಕ್ಕೆ ನಾನು ಎಂತ ಮಾಡ್ತಿದ್ದೇನೆ ಅಂದರೆ ನಿಮಗೆ ಇನ್ನೊಂದು ಮ್ಯಾಜಿಕ್ ಹೇಗೆ ಇನ್ನೊಂದು ಮ್ಯಾಜಿಕ್ ಮಾಡುವ ಮಕ್ಕಳೇ, ಅಳ್ಬೇಡಿ ಯಾರು ಇರಿ. ಹ್ಞೂ ಆಗದೆ ಮ್ಯಾಜಿಕ್ ಟ್ರೈ ಮಾಡ್ತೇನೆ, ಬಟ್ ಆದರೆ ನೀವು ಕ್ಲಾಪ್ ಮಾಡಿ. ಎಲ್ಲಿ ಗಾಳಿ ಹೋಗ್ತದೆ ಪುನಃ? ಅಯ್ಯಯ್ಯೋ, ಇವತ್ತೇನೋ ನಂಗೆ ಜಾದು ಮಾಡುವ ಮ್ಯಾಜಿಕ್ ಮಾಡುವ ಒಂದು ಇದಿಲ್ವಾ, ಅಥವಾ ನಿಮಗೆ ಮ್ಯಾಜಿಕ್ ನೋಡುವ ಒಂದು ಇದಿಲ್ವಾ ಗೊತ್ತಿಲ್ಲ. ಮ್ಯಾಜಿಕ್ ಕ್ಯಾನ್ಸಲ್, ಬಟ್ ನಿಮಗೆಲ್ಲ ಇನ್ನೊಂದು ಮ್ಯಾಜಿಕ್ ತೋರಿಸ್ತೇನೆ. ಓಕೆ ರೀ, ready, one two three start clap. ಹ್ಞೂ very good very good. Stop stop, ಒಂದು ನಿಮಿಷ. ಹೇಗುಂಟು ನೋಡಿ, ಇದರಲ್ಲಿ ಸ್ಟಾರ್ ಎಲ್ಲ ಉಂಟು. ಮ್ಯಾಜಿಕ್ ಮಕ್ಕಳೇ, ಕ್ಲಾಪ್ ಮಾಡಿ ಎಲ್ಲರೂ. ಇಲ್ಲಿ ನೋಡಿ, ಟಡ ಡಿಸೈನ್ ಎಲ್ಲ ಉಂಟು. ಈಗ ನೋಡಿ magic, one two three dance die. ಹೇಗೆ ಉಂಟು ಮ್ಯಾಜಿಕ್? ಎಂಜಿಲಾಯ್ತು. ಧನ್ಯವಾದಗಳು ಯಾರೆಲ್ಲ ನನ್ನ ಮ್ಯಾಜಿಕ್ ನೋಡ್ತಾ ಇದ್ದೀರಿ ಅವರಿಗೆಲ್ಲ ಧನ್ಯವಾದಗಳು. ನಾನು ಲಾಗ್ ಮಾಡ್ತಾ ಇದ್ದಳು, ಇಲ್ಲಿ ಮೊಬೈಲ್ ಇಟ್ಟು ರೀಲ್ಸ್ ನೋಡ್ತಾ ಕೂತಿದ್ದೆ. ಇಲ್ಲಿ ಇದ್ದೇನೆ, ಫುಲ್ ಕತ್ಲು ಕತ್ಲಾಗಿದೆ, ಮೋಡ ಆಗಿದೆ, ಹೆವಿ ಗುಡುಗು ಬರ್ತಾ ಉಂಟು. ಬಟ್ಟೆ ಬೇರೆ ಒಣಗಿಸಿ ಹಾಕಿದ್ದೇನೆ, ಬೆಳಿಗ್ಗೆ ಬಟ್ಟೆ ವಾಶ್ ಮಾಡಿದ್ದು, ಹೋಗಿ ತೆಕ್ಕೊಂಡು ಬರ್ಬೇಕೀಗ. ಹೆವಿ ಗುಡುಗುತಾ ಉಂಟು, ಹೋಗಿ ಬಟ್ಟೆ ತೆಕ್ಕೊಂಡು ಬರೋ ಬೇಗ ಹೋಗಿ. ಕೇಳ್ತುಂಟಲ್ಲ ಸೌಂಡ್ ನಿಮಗೆ? ಕೇಳ್ತುಂಟಾ? ಹೆವಿ ಗುಡುಗುತಾ ಉಂಟು, ಬಟ್ಟೆ ತೆಕ್ಕೊಂಡು ಬರುವ ಫಸ್ಟ್ ಹೋಗಿ. ಲಾ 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 ಇದರ್ ಹೇ ಮೇರಾ ಕ್ಲಾತ್ಸ್. ಸ್ವಲ್ಪ ಸ್ವಲ್ಪ ಒಣಗಿದೆ, ಫುಲ್ ಒಣಗಲಿಲ್ಲ. ಬಟ್ ಮಳೆಗೆ ಬಿಟ್ಟರೆ ಪೂರ ಚಂಡಿ ಪುಂಡಿ ಆಗ್ತದೆ.
ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೇನೆ, ಇನ್ನೊಂದು ಕೈಯಲ್ಲಿ ಬಟ್ಟೆ ತೆಗಿತಾ ಇದ್ದೇನೆ. ಅಬ್ಬಬ್ಬಬ್ಬ, ಇರುವೆ ಕಚ್ತಾ ಉಂಟಲ್ಲಿ ಕಾಲಿಗೆ. ಗುಡುಗು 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 ಮಳೆಯು ಬಿಸಿಲು ಮಳೆಯು ಕೂಡಿದವು, ದಗೆಯನ್ನು ತಂಪು ಮಾಡಿದವು, ಕೋತಿಗೂ ಕೋಳಿಗೂ ನೆಂಟತನ ಮಾಡಲೇಬೇಕೆಂಬುವ ಹದನ. ನೆನಪುಂಟ ನಿಮಗೆ ಇದೆಲ್ಲ ಸಾಂಗ್? ನಮಗೆಲ್ಲ ಸಣ್ಣದಿರುವಾಗ ಉಂಟಲ್ಲ ಇದು ಸಾಂಗ್ ಇತ್ತಲ್ಲ. ಬಟ್ ಇವಾಗದ ಮಕ್ಕಳಿಗೆಲ್ಲ ಇಷ್ಟು ಚಂದ ಇಲ್ಲ ಪದ್ಯ ಇಲ್ಲಪ್ಪ. ಆವಾಗನೇ ಚಂದ ಶಾಲೆಗೆ ಹೋಗೋದು, ನಡ್ಕೊಂಡು ಹೋಗೋದು, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಡ್ಕೊಂಡು ಹೋಗೋದು, ಆ ಗಮ್ಮತ್ತು ಎಂಜಾಯ್ಮೆಂಟ್ ಅದೇ ಬೇರೆ ಅಲ್ಲ. ಬಟ್ಟೆ ಮೇಲೆ ಹಾಕಿ ಬರ್ತೇನೆ ಇರಿ ಒಂದು ನಿಮಿಷ. ಇಲ್ಲಿರಲಿ ಫೋನ್. ಬಂದೆ. ಓಕೆ, ಪುನಃ ಬಂದೆ. ಎಂತಪ್ಪ ಅಂದರೆ ನಾನು ಇಲ್ಲಿಗೆ ವ್ಲಾಗ್ ಸ್ಟಾಪ್ ಮಾಡ್ತೇನೆ. ಅಂತಕಂದರೆ ಜಾಸ್ತಿ ಗುಡುಗು ಬರುವಾಗ ನಂಗೆ ಮೊಬೈಲ್ ಹಿಡ್ಕೊಳ್ಳಿಕ್ಕೂ ಹೆದರಿಕೆ ಆಗ್ತದೆ, ಹೆವಿ ಗುಡುಗು ಬರ್ತಾ ಉಂಟು. ಸೊ that ನಾಳೆ ನಾವೆಲ್ಲರೂ ಮೀಟ್ ಆಗುವ, ನಾಳೆ ಹೊಸ ವೀಡಿಯೋ ಜೊತೆ ನಾವೆಲ್ಲರೂ ಮತ್ತೆ ಸಿಗುವ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay, tata, bye bye, love you always, bye.